ನಮಸ್ತೆ ಕರ್ನಾಟಕ. ಮೊದಲನೇ ಪ್ರಶ್ನೆ, ರಾಮಾಯಣ ರಚಿಸಿದ ಋಷಿಮುನಿ ಯಾರು? ಆಪ್ಷನ್ಸ್: ವಶಿಷ್ಠ ಮುನಿ, ವಾಲ್ಮೀಕಿ ಮಹರ್ಷಿ, ವೇದವ್ಯಾಸರು, ವಿಶ್ವಾಮಿತ್ರ ಋಷಿಗಳು. ನಿಮ್ಮ ಸರಿಯಾದಂತಹ ಉತ್ತರ ವಾಲ್ಮೀಕಿ ಮಹರ್ಷಿ. ನಮ್ಮ ಮುಂದಿನ ಪ್ರಶ್ನೆ, ರಾಮಾಯಣದಲ್ಲಿ ಶ್ರೀರಾಮರ ತಂದೆಯ ಹೆಸರೇನು? Options A Janaka, B Vishrava, C Dasharatha, option D Shuddhodana. ನಿಮ್ಮ ಸರಿ ಉತ್ತರ ಆಪ್ಷನ್ ಸಿ ದಶರಥ. ನಮ್ಮ ಮುಂದಿನ ಪ್ರಶ್ನೆ, ರಾಮಾಯಣದಲ್ಲಿ ರಾವಣನ ತಂದೆಯ ಹೆಸರೇನು? Option A Vishrava, B Vishwaduta, C Veerakesha, option D Vishara. ನಿಮ್ಮ ಸರಿಯಾದಂತಹ ಉತ್ತರ ಆಪ್ಷನ್ ಎ ವಿಶ್ರವ. ರಾಮಾಯಣವು ಒಟ್ಟು ಎಷ್ಟು ಕಾಂಡಗಳಾಗಿ ವಿಭಾಗವಾಗಿದೆ? ಆಪ್ಷನ್ ಎ ಎಂಟು, ಬಿ ಐದು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಏಳು. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಏಳು ಕಾಂಡಗಳು. ಮುಂದಿನ ಪ್ರಶ್ನೆ, ಸೀತಾದೇವಿ ಯಾರ ಅವತಾರ? Options Parvati, B Saraswati, C Lakshmi, option D Gangadevi. ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಲಕ್ಷ್ಮಿ. ನಮ್ಮ ಮುಂದಿನ ಪ್ರಶ್ನೆ, ಸೀತಾದೇವಿಯ ತಂದೆಯ ಹೆಸರೇನು? Option A Janamejaya, B Janaka Maharaja, option C Shuddhodana, option D Vishara. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಜನಕ ಮಹಾರಾಜ. ಮುಂದಿನ ಪ್ರಶ್ನೆ, ಶ್ರೀರಾಮರ ಹೆತ್ತ ತಾಯಿಯ ಹೆಸರೇನು? Option A Kaikeyi, B Sumitra, option C Manthara, option D Kausalya. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಕೌಸಲ್ಯ. ಮುಂದಿನ ಪ್ರಶ್ನೆ, ಶ್ರೀರಾಮರು ಯಾರ ಅವತಾರ? Option A Mahavishnu, option B Shiva, option C Brahma, option D Indra. ಸರಿಯಾದಂತಹ ಉತ್ತರ ವಿಷ್ಣುವಿನ ಅವತಾರ. ಭರತನ ಹೆತ್ತ ತಾಯಿಯ ಹೆಸರೇನು? Option A Sumitra, B Kausalya, option C Kaikeyi, D Manthara. ಸರಿಯಾದಂತಹ ಉತ್ತರ ಕೈಕೇಯಿ. ಮುಂದಿನ ಪ್ರಶ್ನೆ, ರಾಮಾಯಣ ಸಂಭವಿಸಿದ ಕಾಲವನ್ನು ಯಾವ ಯುಗ ಎಂದು ಕರೆಯುತ್ತಾರೆ? ಆಪ್ಷನ್ಸ್ ಸತ್ಯಯುಗ, ದ್ವಾಪರಯುಗ, ಕಲಿಯುಗ, ತ್ರೇತಾಯುಗ.
ಸರಿಯಾದಂತಹ ಉತ್ತರ ತ್ರೇತಾಯುಗ. ಶ್ರೀರಾಮರಿಗೆ ಎಷ್ಟು ಜನ ತಮ್ಮಂದಿರು? ಆಪ್ಷನ್ಸ್: ಒಬ್ಬರು, ಮೂವರು, ನಾಲ್ಕು ಜನ, ಇಬ್ಬರು. ನಿಮ್ಮ ಸರಿಯಾದಂತಹ ಉತ್ತರ ಮೂವರು. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ರಾಮದೇವರ ಭಕ್ತರಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಈ ವಿಡಿಯೋ ನೋಡಿದ್ದೆ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.